ವಿವಿಧ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಗಳ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಜಿ.ಎಸ್. ಪಾಟೀಲ್. ಸರ್ಕಾರದ ಅನುದಾನಕ್ಕೆ ಸಾರ್ಥಕತೆ ದೊರೆಯುವಂತೆ ಕೈಗೊಂಡ ಕಾಮಗಾರಿಯನ್ನು ಗುಣಮಟ್ಟದಿಂದ ಇರುವಂತೆ ಕಾಯ್ದುಕೊಳ್ಳುವುದರ ಜೊತೆಗೆ ಅವಧಿ ಅನುಸಾರವಾಗಿ ಪೂರ್ಣಗೊಳಿಸಿ ಸಾರ್ವಜನಿಕರ ಮೆಚ್ಚುಗೆಗೆ ಗುತ್ತಿಗೆದಾರರು ಪಾತ್ರರಾಗಬೇಕು ಅಂತ ರೋಣ ಮತಕ್ಷೇತ್ರದ ಶಾಸಕ ಹಾಗೂ ಖನಿಜ ನಿಗಮದ ಅಭಿವೃದ್ಧಿ ಅಧ್ಯಕ್ಷರು ಜಿ.ಎಸ್. ಪಾಟೀಲ್ ಅವರು ಹೇಳಿದರು. ರೋಣ ತಾಲೂಕಿನ ಸವಡಿ, ಅರಹುಣಸಿ, ಅಬ್ಬಿಗೇರಿ, ಕೊತಬಾಳ, ಮುಗುಳಿ ಗ್ರಾಮಗಳಲ್ಲಿ ವಿವಿಧ ಕಡೆ ಅವರು ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ನನ್ನ ನಾಯಕತ್ವದಲ್ಲಿ ಮತಕ್ಷೇತ್ರದ ಎಲ್ಲ ಗ್ರಾಮಗಳ ಅಭಿವೃದ್ಧಿ ಕಾಮಗಾರಿಗಳನ್ನು ತರುವುದರ ಮೂಲಕ ಅವುಗಳಿಗೆ ಜನರಿಗೆ ಸದ್ಬಳಕೆ ಆಗುವಂತೆ ಕಾರ್ಯ ಮಾಡಿದ್ದು, ಇದಕ್ಕೆ ಗ್ರಾಮಗಳ ಜನತೆಯ ಸಹಕಾರ ಅಪಾರವಾಗಿದೆ ಎಂದರು. ರೋಣ ತಾಲೂಕಿನ ವಿವಿಧ ಕಡೆ ಅಂದರೆ ಸಬಡಿ ಗ್ರಾಮದಲ್ಲಿ ಸಿಸಿ ರಸ್ತೆ ಭೂಮಿ ಪೂಜೆ ಕಾರ್ಯಕ್ರಮ, ಶ್ರೀ ಪಾಂಡುರಂಗ ದೇವಸ್ಥಾನದ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಸಿಸಿ ರಸ್ತೆಗಳ ನಿರ್ಮಾಣ, ಹಿರೇಮಣ್ಣೂರು ಗ್ರಾಮದಲ್ಲಿ ಸಿಸಿ ರಸ್ತೆ ಭೂಮಿ ಪೂಜೆ, ಅಬ್ಬಿಗೆರೆ ಗ್ರಾಮದಲ್ಲಿ ಸಿಸಿ ರಸ್ತೆ ಭೂಮಿ ಪೂಜೆ ಕಾರ್ಯಕ್ರಮ, ಕೊತಬಾಳ ಗ್ರಾಮದಲ್ಲಿ ಕೂಡ ಸಿಸಿ ರಸ್ತೆ ಭೂಮಿ ಪೂಜೆ ಹಾಗೂ ಅಂಗನವಾಡಿ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮ, ಇನ್ನು ಮುಗುಳಿ ಗ್ರಾಮದಲ್ಲಿ ಶ್ರೀ ಕಾಳಿಕಾದೇವಿ ದೇವಸ್ಥಾನದ ವಾರ್ಷಿಕೋತ್ಸವ ಹಾಗೂ ಸಿಸಿ ರಸ್ತೆ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ಪೂಜೆ ನೆರವೇರಿಸಿ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ಎಲ್ಲ ಗ್ರಾಮಗಳ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮಗಳ ಗುರು ಹಿರಿಯರು ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅಭಿಷೇಕ್ ಕೊಪ್ಪದ, Rashtra Kranti News.
ಕೊಟ್ಟು ಇವತ್ತು ಆ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಸುಮಾರು 460 ಮೀಟರ್ ಉದ್ದ, 7.5 ಮೀಟರ್ ಅಗಲ, ನಡಕ್ಕೆ 1 ಮೀಟರು ಒಂದು ಮೀಡಿಯನ್ ಅಂತಂದ್ರೆ ಡಿವೈಡರ್ ಸ್ಟೋನ್ ಆಗಿ ಆಕೈತಿ. ಮತ್ತು ಇವತ್ತು ಇಲ್ಲಿ ಸೌಡಿ ಗ್ರಾಮದ ದ್ಯಾಮಮ್ಮ ಮತ್ತು ದುರ್ಗಮ್ಮ ದೇವಿಯ ಅವರ ಭಾಳ ದಿವಸದ ವಿಚಾರ ಇತ್ತು. ಅವ್ರಿಗೂ ಕೂಡ ನಾನು ಅನುದಾನದಲ್ಲಿ 5 ಲಕ್ಷ ರೂಪಾಯಿ ಮಂಜೂರು ಮಾಡಿ ಇವತ್ತು ಅದಕ್ಕೂ ಕೂಡ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೆ. ಮುಂದೆ ಇನ್ನೂ ಅನೇಕ ಕೆಲಸ ಕಾರ್ಯಗಳು ಸೌಡಿ ಗ್ರಾಮದಲ್ಲಿ ಮುಂದಿನ ದಿನಮಾನಗಳಲ್ಲಿ, ಅದರ ವಿಶೇಷವಾಗಿ ಈಗ ನಾವು ಸೌಡಿ ಗ್ರಾಮದಲ್ಲಿ ಶಾದಿಮಾಲ್ ಕಟ್ಟಡಕ್ಕೆ 1 ಕೋಟಿ ರೂಪಾಯಿಯನ್ನ ಈಗಾಗಲೇ ಸರ್ಕಾರದಿಂದ ಮಂಜೂರಿ ಮಾಡಿದೆ. ಅತಿ ಶೀಘ್ರ ಭೂಮಿ ಪೂಜೆಯನ್ನ ಅತಿ ಶೀಘ್ರ ನೆರವೇರಿಸ್ತಕ್ಕಂಥ ಒಂದು ವ್ಯವಸ್ಥೆ ನಾವೆಲ್ಲ ಮಾಡ್ತಾ ಇದ್ದೀವಿ. ಊರಿನ ಹಿರಿಯರು ಮತ್ತು ಸಮಾಜದ ಹಿರಿಯರು ಅದನ್ನ ಇವತ್ತ ಮಾಡ್ಬೇಕನ್ನೋ ವಿಚಾರ ಕೂಡ ಹೇಳಿದ್ರು. ಆದ್ರೆ ಅದೊಂದು ಬಹಳ ದೊಡ್ಡ ಪ್ರಮಾಣದ ಕಾಮಗಿರಿ ಅದು. ಅದನ್ನ ಎಲ್ಲಾರು ಬಹಳಷ್ಟು ಜನರು ಕೂಡಿಸಿ ಮತ್ತು ಸರ್ಕಾರದ ಮೇಲೆ ಇರ್ತಕ್ಕಂಥ ಯಾರಾದ್ರೂ ಮಂತ್ರಿ ವಗೈರೆ ಕರೆಸಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ಅದನ್ನ ಮುಂದಿನ ತೀರ್ಮಾನಗಳಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ವಿಶೇಷವಾಗಿ ಇನ್ನೊಂದು ಒಳ್ಳೆ ವಿಚಾರವನ್ನ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು, ಈ ಬಹಳ ನಮ್ಮ ಹಿರಿಯರು, ಅದರಲ್ಲಿ ವಿಶೇಷವಾಗಿ ಕುಬೇರಗೌಡ ಹೊರಡ್ಡಿ ಅವರು, ಅವರೆಲ್ಲ ಒಂದು ಇಚ್ಛೆ, ಈಗ ಬೇರೆ ಕಡೆ ಎಲ್ಲ ನಾವು ನಮ್ಮ ರುದ್ರಭೂಮಿಯನ್ನ ಯಾವ ರೀತಿಯಾಗಿ ಇಟ್ಟಿರ್ತಾರೆ ಅದೇ ರೀತಿ ನಮಗೂ ಒಂದು ಒಳ್ಳೆ ಸ್ಥಳ ಇದೆ, ಅದನ್ನು ಕೂಡ ಅದೇ ರೀತಿ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋ ವಿಚಾರದಲ್ಲಿ ಬಹಳ ದಿವಸಗಳ ಅವರ ಹಂಬಲ. ಅದಕ್ಕೆ ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಗೌರವಾನ್ವಿತ ಸದಸ್ಯರು ಎಲ್ಲ ತಮಗೆ ಅಭಿವೃದ್ಧಿಗೆ ಬರ್ತಕ್ಕಂಥ ದುಡ್ಡಿನಲ್ಲಿ ಅದಕ್ಕೆ ಒಂದೊಂದು ಲಕ್ಷ ರೂಪಾಯಿಯನ್ನು ಅವರು ಮೀಸಲಾಗಿಟ್ಟು ಇವತ್ತು ಅದಕ್ಕೆ ಕೊಟ್ಟಿದ್ದಾರೆ. ಅದು ಕೂಡ ನಾವು ಆ ಸ್ಮಶಾನದ ಅಭಿವೃದ್ಧಿ ಊರಿನ ಎಲ್ಲ ಹಿರಿಯರು, ಯುವಕರು, ತಾಯಂದಿರು ಎಲ್ಲ ಕೂಡಿ ಒಳ್ಳೆ ಕೆಲಸ ಕಾರ್ಯ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಕೂಡ ಆಗ್ಬೇಕು ಅನ್ನೋ ಇಚ್ಛೆ ಎಲ್ಲರದಿದೆ. ಅವತ್ತು ನಾವು ಶಾದಿ ಮೇಲೆ ಬಂದಾಗ ಅದರದ್ದು ಕೂಡ ಭೂಮಿ ಪೂಜೆಯನ್ನ ನೆರವೇರಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡ್ತೀವಿ.